ನನ್ನ ಹೆಸರು ಲಕ್ಷ್ಮಿ ಅಂತ. ನಾನು ಆರನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. pradeep eshwar ಸರ್ರು ನಮ್ಮ ಊರಿಗೆ ಬಂದಾಗ ನಮ್ಮನ್ನು ಕೇಳಿದ್ರು, ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ ಕೇಳಿದ್ರು. ಆವಾಗ ನಾವು ಹೇಳಿದ್ರಿ, ನಾವು ಮೂರನೇ ತರಗತಿಯಲ್ಲಿ ಓದ್ತಾ ಇದ್ದಾಗ ಚಿಕ್ಕ ವಯಸ್ಸಿನಲ್ಲೇ ನಮ್ಮಮ್ಮ ನಮ್ಮಪ್ಪ ತೀರ್ಕೊಂಡ್ರು. ನನ್ನ ತಂಗಿ ಇನ್ನೂ ಚಿಕ್ಕ ವಯಸ್ಸಲ್ಲಿದ್ದರು. ಆವಾಗ ನಮ್ಮ ಅತ್ತೆ ಮಾವ ಅವರೆಲ್ಲ ನಮ್ಮನ್ನೇ ಸಾಕು, ನಮ್ಮ ಅತ್ತೆ ಮಾವನೇ ನಮ್ಮನ್ನು ಸಾಕ್ತಾ ಇರೋದು. ಅವ್ರು ಬಂದಾಗ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ, ಎರಡು ಲಕ್ಷ ಕೊಟ್ಟಿದ್ದಾರೆ. ನನ್ನ ತಂಗಿ ಕ ಅಂಕ ಒಂದೊಂದು ಲಕ್ಷ ಕೊಟ್ಟಿದ್ದಾರೆ. ಅವರೆಲ್ಲ ಒಳ್ಳೇದು ಮಾಡಿದ್ದಾರೆ. ನಮ್ಮ ಅತ್ತೆ ಮಾವ ಇವಾಗ ನಮ್ಮನ್ನು ನೋಡ್ಕೊತವ್ರೆ. ಅವ್ರಿಗೆಲ್ಲ ಒಳ್ಳೆಯ ಹೆಸ್ರು ತರಬೇಕು ಅಂತ ಹೇಳ್ಕೊಂಡಿದ್ದೀರಿ. ನಾವು ಕೆಟ್ಟ ಹೆಸ್ರು ಯಾವಾಗಲೂ ತರಬಾರ್ದು ಅಂತ ಇಟ್ಕೊಂಡಿದ್ದೀರಿ. ಅವ್ರ ದುಡ್ಡಲ್ಲಿ ನಾವು ಓದ್ತಾ ಇದ್ದೀರಿ ಸರ್. ಇವಾಗ ಮೂರನೇ ಕ್ಲಾಸಲ್ಲಿ ಓದ್ತಾ ಇದ್ದಾಳೆ ಸರ್. ನಾವು ಟೀಚರ್ ಆಗಬೇಕು ಅಂದ್ಕೊಂಡಿದ್ದೀರಿ. ನನ್ನ ತಂಗಿ ಲಾಯರ್ ಆಗಬೇಕು ಅಂತ. ಅವಳು ಜಾಸ್ತಿ ಮಾತಾಡ್ತಾ ಇರ್ತಾಳೆ. ಅವಳು ಲಾಯರ್ ಆಗಬೇಕು ಅಂತ ಅವಳಿಗೆ ಇಷ್ಟ ಆಗೈತಂತೆ. ನಮಗೆ ಟೀಚರ್ಸ್ ಎಲ್ಲ ಪಾಠ ಮಾಡ್ತಾ ಇರ್ತಾರೆ. ಅವ್ರನ್ನ ನೋಡಿ ನಮಗೂ ಟೀಚರ್ ಆಗಬೇಕು, ಟೀಚರ್ ಆದರೆ ಎಷ್ಟು ಚೆನ್ನಾಗಿರ್ತೈತೆ ಅಂತ ನಮಗೂ ಆಸೆ. ಅವರೆಲ್ಲ ಒಳ್ಳೇದು ಮಾಡಿದ್ದಾರೆ, ನಮ್ಗೆ ಎರಡು ಲಕ್ಷ ಕೊಟ್ಟಿದ್ದಾರೆ ಅಂತ ತುಂಬ ಖುಷಿ ಆಗುತ್ತೆ ಸರ್. ನಮಗೆಲ್ಲ ಎರಡು ಲಕ್ಷ ಕೊಟ್ಟಿದ್ದಾರೆ, ಅವ್ರ ಅಪ್ಪ ಅಮ್ಮ ಇಲ್ಲ ಅಂತ ಕೇಳಿಬಿಟ್ಟು ಅವ್ರ ವೀಡಿಯೋಸ್ ನೋಡಿದಾಗೆಲ್ಲ ನಮ್ಗೆ ಖುಷಿ ಆಗುತ್ತೆ ಸರ್ ಜಾಸ್ತಿ. ಅವ್ರು ನಮ್ಮೂರಿಗೆ ಬಂದಾಗ ಜಾಸ್ತಿ ಗೌರವದಿಂದ ನಾವು ಅವ್ರಿಗೆ ಧನ್ಯವಾದಗಳು ಹೇಳಬೇಕು ಅಂದ್ಕೊಂಡಿದ್ದೀರಿ ಸರ್. ಅವ್ರಿಗೆ ಇಷ್ಟು ಮಾತು ಹೇಳಲು ನಂಗೆ ಅವಕಾಶ ಕೊಟ್ಟ ತಮಗೆಲ್ಲ ಧನ್ಯವಾದಗಳು. pradeep eshwar ಸರ್ಗೆ ನಮ್ಮೂರು ಜನರೆಲ್ಲ thanks ಹೇಳ್ತಾ ಇದ್ದೀನಿ ಅವ್ರಿಗೆಲ್ಲ.
ನಮ್ಮೂರ ಹೆಸರು ನಕ್ಕನಹಳ್ಳಿ, ಕೊಂಡೇನಹಳ್ಳಿ ಗ್ರಾಮ ಪಂಚಾಯತಿ. ನಮ್ಮ ಹೆಸರು ಗಂಗರತ್ನಮ್ಮ ಅಂತ. ಇವರು ಮಕ್ಕಳು ಅನಾಥ ಮಕ್ಕಳಂತ ನಾದಿನಿ ಮಕ್ಕಳು. ಅವರು ತಂದೆ ತಾಯಿ ತೀರೋಗಿ ಆರು ವರ್ಷ ಆಯಿತು. ಅವ್ರ ಮಕ್ಕಳನ್ನ ನಾವೇ ಸಾಕ್ತಾಯಿದ್ದೀವಿ ರೀ. ಪ್ರದೀಪ್ ಸರ್ ಅವರು ಬಂದು ಊರ ಒಳಗೆ ಒಂದು ಮಾತು ಕೊಟ್ಟರು, ಅನಾಥ ಮಕ್ಕಳನ್ನ ಏನಾದರೂ ನಾವು ಸಾಕ್ತೀರಿ, ಸಹಾಯ ಮಾಡ್ತೀರಿ ನಮ್ಮ ಕೈಯಲ್ಲಿ ಆದಷ್ಟು ಅಂತಂದರು. ಅವ್ರಿಗೆ ಈ ಮಗುಗೆ ಒಂದು ಲಕ್ಷ, ಆ ಮಗುಗೆ ಒಂದು ಲಕ್ಷ ಫಿಕ್ಸೆಟ್ ಮಾಡಿಬಿಟ್ರು ಸರ್ ಅವರು. ಅವರು ನಾಲ್ಕು ತಿಂಗಳು ಮುಂಚೆ ಮಾಡಿದ್ರು ಸರ್ ಅವರು. ಹ್ಞೂ ಹೇಳಿದ್ರು ಸರ್ ನಮಗೆ. ಎಲೆಕ್ಷನ್ ಬಂದಿದ್ರಲ್ಲ ಸರ್ ಅವರು, ಕ್ಯಾನ್ವಾಸ್ ಬಂದಿದ್ರಲ್ಲ ಸರ್, ಅವರೇ ನಮ್ಗೆ ಕೇಳಿದ್ದು ಸರ್, ಇಂಥ ಅನಾಥ ಮಕ್ಳಿಗೆ ಯಾರನ್ನ ಇದ್ರೆ ಸಹಾಯ ಮಾಡ್ತೀರಿ ಅಂತರು. ಈ ಮಕ್ಳಿಗೆ ಸಹಾಯ ಮಾಡಿದ್ರು ಸರ್ ಅವರು, ಪ್ರದೀಪ್ ಸರ್ ಅವರು. ಒಂದೊಂದು ಲಕ್ಷ ಸರ್. ಒಬ್ಬ ಮಗು ಮೂರು, ಒಬ್ಬ ಮಗು ಆರು. ಮುತ್ತೂರು ಸರ್, ಗೌರ್ಮೆಂಟ್ ಶಾಲೆಯಲ್ಲಿ. ಅವರು ನಾವು ಪ್ರೈವೇಟ್ಗೆ ಹಾಕ್ತೀರಿ ಹಾಕ್ತೀರ ಅಂತ ಹೇಳಿದ್ರು ಸರ್. ಅವರು ಇನ್ನೂ ಯಾವ ಅದು ಮುಂದೆ ಏನು ಹೇಳಿಲ್ಲ ಸರ್. ನಾನೇ ಓದಿಸ್ತೀನಿ, ನಾನೇ ಮಾ ಇದು ಮಾಡ್ತೀನಿ, ನಾನೇ ತಗೊತೀನಿ ಅಂತ ಹೇಳಿದ್ರು ಸರ್. ಅವರು ಮದುವೆ ಆಗೋವರೆಗೂ ಜವಾಬ್ದಾರಿ ಎಲ್ಲ ನಮ್ಮದೇ, ಡ್ಯೂಟಿ ಆಗೋವರೆಗೂ ನಮ್ಮದೇ ಹ್ಞೂ ಅಂತ ಹೇಳಿದ್ರು ಸರ್. ಹ್ಞೂ ನಾನೇ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರು ಸರ್. ಹ್ಞೂ ಹೇಳಿದ್ದಾರೆ ಸರ್. ದೊಡ್ಡ ಮಗು ಚಿ ಇದು ಲೆಕ್ಚರರ್ ನಾನು ಆಗಬೇಕು ಅಂತ ಆ ಮಗು, ಚಿಕ್ಕ ಮಗು ನಾನು ಲಾಯರ್ ಆಗಬೇಕು ಅಂತ ಹೇಳಿ ಸರ್. ಅವ್ರ ಬಗ್ಗೆ ನಮ್ಗೆ ತುಂಬ ಖುಷಿ ಆಗುತ್ತೆ. ನಮ್ಮ ತಂದೆ ತಾಯಿ ಅಂತವ್ರು ಅವರು ಹಾಕಿದ್ದಾರೆ ಸರ್ ಅಂತ ಬೇಡ್ಕೊಳ್ತಾರೆ ಸರ್ ಅವರು. ಹ್ಞೂ ಮಾತಾಡ್ತಾರೆ ಸರ್ ಅವರು. ಅವ್ರು ಪ್ರದೀಪ್ ಸರ್ ನಮಗೆ ಇದು ಇದು ಮಾಡವ್ರೆ, ಹೆಲ್ಪ್ ಮಾಡವ್ರೆ, ಅವ್ರಿಗೆ ನಾವು ಮುಂದೆ ಓಟ್ ಹಾಕೋದು ಅದು ಇದು ಅಂತ ಅವ್ರ ಬಗ್ಗೆ ಇದು ಮಾಡ್ತಾರೆ ಸರ್. ಖುಷಿ ಪಡ್ತಾರೆ ಮಕ್ಕಳು.